ನಾವು ಬಡವರು ಮೇಡಮ್. ಅದೇನೋ ಜಿ ಡಿ ಪಿ ಗಿಡಿಪಿ ಅಂದ್ರಲ್ಲ, ಅದ್ಯಾವುದು ನಮ್ಗೆ ಅರ್ಥ ಆಗಲ್ಲ. ನಮ್ ದೇಶ ಏನೋ ಬೆಳೀತಾ ಇರೋದು ನಿಮ್ಮಿಂದನೇ ನಿಜ, ಆದ್ರೆ ಅದು ಬೆಳೀತಾ ಇರೋ ಸ್ಪೀಡ್ಗೆ ನಮ್ಮಂತ ಬಡವರು ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೀವಿ. ನಮ್ಮ ಮಕ್ಳು ಸ್ಕೂಲ್ ಫೀಸು ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಇದ್ದಿದ್ದು ಇವತ್ತು ಎರಡು ಲಕ್ಷ ಮೂರು ಲಕ್ಷವರೆಗೂ ಬೆಳೆದು ಬಿಟ್ಟಿದೆ. ಒಂದ್ ಚಿಕ್ಕದಾಗಿ ನೆಗಡಿ, ಕೆಮ್ಮು, ಜ್ವರ ಅಂತ ಹಾಸ್ಪಿಟ್ಲ್ಗೆ ಹೋದ್ರೆ ಐವತ್ತು ನೂರು ತಗೋತಿದ್ದೀರಿ ಡಾಕ್ಟರ್, ಇವತ್ತು ಸಾವಿರ ಐದ್ ಸಾವಿರದವರೆಗೂ ತಗೋತಾ ಇದ್ದಾರೆ. ಯಾವುದೋ ಒಂದ್ ಮೂಲೆಯಲ್ಲಿ ಸೈಟು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಇದ್ದಿದ್ದು ಇವತ್ತು ಕೋಟಿ ಕೋಟಿವರೆಗೂ ಬೆಳೆದ್ಬಿಟ್ಟಿದೆ. ಅದ್ಯಾವ್ದು ನಿಮಗ್ ಪ್ರಾಬ್ಲಮ್ ಅಲ್ಲ, ಧಾರಾಳವಾಗಿ ಕೊಟ್ಬಿಡ್ತೀರಾ. ಅದೇ ನಮ್ಮಂತ ಆಟೋ ಡ್ರೈವರ್ಗಳು ಮೀಟರ್ ಮೇಲೆ ಇಪ್ಪತ್ತೋ ಮೂವತ್ತೋ ಜಾಸ್ತಿ ಕೇಳ್ಬಿಟ್ರೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಯಾಕೆ ಹೇಳಿ? ಅದನ್ನ ಕೊಟ್ಬಿಟ್ಟು ನೀವು ಬಡವರಾಗ್ಬಿಡ್ತೀರಲ್ಲ, ಅದನ್ನ ತಗೊಂಡ್ ನಾವು ದೊಡ್ಡ ಶ್ರೀಮಂತರಾಗ್ಬಿಡ್ತೀವಿ ನೋಡಿ, ಅಲ್ವಾ? ಯಾಕೆ ನಮ್ಮ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ಬಾರ್ದಾ? ನಮ್ಮ ಮಕ್ಳಿಗೆ ಜ್ವರ ಬಂದ್ರೆ ಒಳ್ಳೆ ಆಸ್ಪತ್ರೆಗೆ ತೋರಿಸ್ಬಾರ್ದಾ? ಹ, ನಮ್ ದೇಶ ಏನೋ ಬೆಳೀತು, ಆದ್ರೆ ಅದ್ರ ಜೊತೆ ಬೆಳೆದಿದ್ದು ನಿಮ್ಮಂತ ಶ್ರೀಮಂತರುಗಳು ಮಾತ್ರ. ನಮ್ಮಂತ ಬಡವರು ಅವಾಗ ಎಲ್ಲಿದ್ವೋ ಇವಾಗ್ಲೂ ಅಲ್ಲೇ ಉಳಿದ್ಬಿಟ್ಟಿದೀವಿ. ಹ್ಮ್ ತಗೊಳ್ಳಿ, ನೀವು ಶ್ರೀಮಂತರು, ಶ್ರೀಮಂತರಾಗ್ತಾ ಹೋಗಿ, ನಾವು ಬಡವರು ಬಡವರಾಗೆ ಉಳಿದ್ಬಿಡ್ತೀವಿ. ಹ್ಮ್.